ಚುನಾವಣೆ ಹತ್ರ ಬರ್ತಾ ಇದ್ದ ಹಾಗೆ ಎರಡು ಪಕ್ಷಗಳ ನಡುವೆ ಕಿತ್ತಾಟ ಶುರುವಾಗಿದೆ. ಕಟುವಾದಂತಹ ಆರೋಪಗಳನ್ನ ಒಬ್ಬರ ಮೇಲೊಬ್ರು ಮಾಡ್ಕೊಳ್ತಾ ಇದ್ದಾರೆ. ಎನ್ ಸಿ ಮತ್ತು JKPC ಅನ್ನುವಂತಹ ಎರಡು ಪಕ್ಷಗಳು ಪರಸ್ಪರ ಒಬ್ಬರ ಮೇಲೆ ಒಬ್ಬರು ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಾ ಇದ್ದಾರೆ. ಅದು ಕೂಡ ಸಾಮಾನ್ಯ ಆರೋಪಗಳಲ್ಲ, ತುಂಬಾ ಕಟುವಾದಂತಹ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಎನ್ಸಿ ಮತ್ತು ಲೋನ್ನ JKPC ಪರಸ್ಪರರ ಮೇಲೆ ಕಟುವಾದಂತಹ ದಾಳಿಗಳನ್ನ ನಡೆಸ್ತಾ ಇದ್ದಾವೆ. ಒಮರ್ ಅಬ್ದುಲ್ಲಾ ಅವರು ಹಿಂದಿನ ಕಾಲವನ್ನ ಮರುಕಳಿಸೋದಿಕ್ಕೆ ಅಥವಾ ಕೆರಳಿಸೋದಿಕ್ಕೆ JKPC ನಿಂದ ಟೀಕೆಗಳನ್ನ ಎದುರಿಸ್ತಾ ಇದ್ದಾರೆ ಮತ್ತು ಮಾಜಿ ಸಿಎಂ ತಮ್ಮ ಅಧಿಕಾರಾವಧಿಯಲ್ಲಿ ಬೀದಿ ಚಳುವಳಿಗಳ ಸಂದರ್ಭದಲ್ಲಿ ನಾಗರಿಕರನ್ನ ಕೊಂದು ಅಂಗವಿಕಲರನ್ನಾಗಿಸಿ ಸಾಕಷ್ಟು ಹಿಂಸೆಯನ್ನ ಕೊಟ್ಟಿದ್ದಾರೆ ಎಂದು ಆರೋಪಿಸಲಾಗಿದೆ. ಇನ್ನು ಸಜಾದ್ ಲೋನ್ ಅವರ ಎನ್ಸಿ ಮುಖ್ಯಸ್ಥರ ಮೇಲೆ ದೈನಂದಿನ ಕೆಟ್ಟ ಪ್ರಮಾಣದ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಕಾಶ್ಮೀರ ಕಣಿವೆಯಲ್ಲಿ ಲೋಕಸಭಾ ಚುನಾವಣೆಗೂ ಮುನ್ನವೇ ಗುಪ್ಕರ್ ಘೋಷಣೆ ನ್ಯಾಷನಲ್ ಕಾನ್ಫರೆನ್ಸ್ ಅಂದ್ರೆ ಪಿಎಜಿಡಿ, ಇನ್ನು ಎನ್ಸಿ ಮತ್ತು J and K People's Conference ಅಂದ್ರೆ ಜೆಕೆಪಿಎಸ್, ಈ ಎಲ್ಲವೂ ಕೂಡ ಒಂದ್ ರೀತಿ ಒಬ್ಬರ ಮೇಲೆ ಒಬ್ಬರು ಕಟುವಾದ ಆರೋಪಗಳನ್ನ ಮಾಡ್ತಾ ಚುನಾವಣೆಗೆ ತಯಾರಿಯನ್ನ ನಡೆಸಿದ್ದಾರೆ.